ನಮ್ಮವರಿಂದ.
ಅಧ್ಯಕ್ಷೆಯಾಗಿ ನನ್ನನ್ನ ಅವರು ಆಹ್ವಾನಿಸಿ ವೇದಿಕೆಯ ಮೇಲೆ ನನಗೆ ಒಂದು.
ಇಪ್ಪತ್ನಾಲ್ಕು ಮನೆ ಶೆಟ್ಟರು ಯಜಮಾನರು, ಮೈಸೂರು. ದಯಮಾಡಿ ಇದು ನಮ್ಮ ಮಕ್ಕಳ ನಮ್ಮ.
ಬಂದು ಫೋಟೋ ಸೆಷನ್ ಅಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ವಿ.
ಇವತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂತಹ ಸನ್ಮ ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ ಸರ್. ಪ್ರತಿ ವರ್ಷವೂ ಕೂಡ ಕಳೆದ ಮೂರು ವರ್ಷಗಳಿಂದ ನಾವು ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೋತಾ ಬಂದು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ಅಂಕಾಳಪರಮೇಶ್ವರಿ ನೌಕರರ ಸಂಘ ಅಂತೇಳಿ ಸರ್. ತೆಲು ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಜನಾಂಗದ. ಈ ಬಾರಿ ಎಸ್ ಎಸ್ ಎಲ್ ಸಿಯಿಂದ ಹದಿಮೂರು ಮಕ್ಕಳು, ಪಿ ಯು ಸಿಯಿಂದ ಹದಿಮೂರು ಮಕ್ಕಳು ಮತ್ತು ವಿಶೇಷ ಸಾಧಕರು ಐದು ಜನರು, ಒಟ್ಟು ಇಪ್ಪತ್ತಾರು ಐದು ಇಪ್ಪ ಇಪ್ ಮೂವತ್ತೊಂದು ಮಂದಿಗೆ ನಾವು ಈ ಸಾರಿ ನಾವು ಈ ಪುರಸ್ಕಾರವನ್ನು ಮಾಡಿದ್ದೇವೆ. ಅಂದರೆ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾದಂತಹ ಒಂದು ವಿಷಯ. ಇದು ಎಲ್ಲರಲ್ಲಿಯೂ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಮುಂದುವರೆದಂತಹ ಜನಾಂಗಗಳಲ್ಲಿ ಶಿಕ್ಷಣದಿಂದಲೇ ಮುಂದುವರೆದಿದ್ದಾರೆ ಅಂತಕ್ಕಂಥದ್ದು ಒಂದು ಒಂದನ್ನು ನಾವು ಮನ ಮನದಟ್ಟು ಮಾಡ್ಕೊಳ್ಬೇಕು. ನಾವು ಯಾಕೆ ಹಿಂದುಳಿದೀವಿ ಅಂತ ಹೇಳಿದ್ರೆ ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಹಿಂದಿರ್ತಕ್ಕಂಥದ್ದೇ ನಮ್ಮ ಸಮಾಜದ ಹಿಂದುಳಿಯುವಿಕೆಗೆ ಕಾರಣ. ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಬಂದರೆ ಇಡೀ ಸಮಾಜವೇ ಮುಂದೆ ಬರ್ತಕ್ಕಂಥ ಸಂದೇಶವನ್ನು ನಾವು ಕೊಡಲಿಕ್ಕಾಗಿ ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ಒಂದು ಸಣ್ಣ ಸಮುದಾಯ ಸರ್, ಮತ್ತು ಇದು ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ. ಮತ್ತು ನಾವು ನೌಕರ ವರ್ಗದವರು ಏನಪ್ಪ ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ದುಡಿತಾ ಇದ್ದ ದುಡಿತಾ ಇದ್ದೀವಿ. ನಾವು ಏಕಕಾಲದಲ್ಲಿ ಬಂದು ಇಲ್ಲಿ ಒಂದು ಸ ಸಂಘಟನೆಯನ್ನು ಮಾಡಿ ಕಾರ್ಯಕ್ರಮವನ್ನು ನಿಭಾಯಿಸಬೇಕಾದ್ರೆ ತೊಂದರೆ ಆಗ್ತಾಯಿದೆ. ಮತ್ತು ಹೆಚ್ಚಿನ ಸಮಯಾವಕಾಶದ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ನಾವು ರಾಜಕಾರಣಿಗಳನ್ನು ಕರೆದು ಅವರನ್ನು ಕೂಡ ಸಹಕಾರವನ್ನು ಬಯಸಿ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ನಮ್ಮ ಎಲ್ಲ ನೌಕರ ಬಂಧುಗಳು ನಮಗೆ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರನ್ನೂ ನಾನು ಕೃತಕೃತ್ಯತೆಯಿಂದ ನೆನೆಯುತ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕೈ ಜೋಡಿಸಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮಾಧ್ಯಮ ಮಿತ್ರರಿಗೆ ಈ ಒಂದು ಈ ಒಂದು ಸಣ್ಣ ಸುದ್ದಿ ರಾಜ್ಯದ ಮುಖಪುಟಗಳಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅದಕ್ಕೆ ಮಾಧ್ಯಮ ಮಿತ್ರರು ಕಾರಣ ಆಗ್ತಾರೆ. ಸೊ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ನಮ್ಮ ಸಂಘದ ಪರವಾಗಿ ಬಯಸ್ತೇವೆ ಸರ್. ರಂಗಸ್ವಾಮಿ ಶೆಟ್ಟಿ ಅಂತೇಳಿ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೌಕರರ ಅಂಕಾಳಪರಮೇಶ್ವರಿ ನೌಕರರ ಸಂಘದ ಅಧ್ಯಕ್ಷರು ಸರ್.